ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, Tata I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕರ Tata I P L ಮುಗೀತು ಫ್ರೆಂಡ್. ಈ ಒಂದು ಟಾಟಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I P L total match all ಮ್ಯಾಚಲ್ಲಿ ಯಾವೊಂದು ಪಂದ್ಯಕ್ಕೆ ಹೈಯೆಸ್ಟಾಗಿ ಜನ ಲೈವಲ್ಲಿ ಇದ್ದು ಇದ್ದು ನೋಡಿದ್ದಾರೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಅಂತ ತಿಳಿಸ್ತಾ ಇದ್ದೀನಿ ಫ್ರೆಂಡ್. ಫ್ರೆಂಡ್, ಒಂದು ಮ್ಯಾಚಲ್ಲಿ ಒಂದು ಮ್ಯಾಚದಲ್ಲಿ ಸುಮಾರು ಒಂದು ಎರಡು ಕೋಟಿ, ಮೂರು ಕೋಟಿ, ಹತ್ತು ಕೋಟಿ ಈ ರೀತಿ ಜನ ನೋಡ್ತಾ ಇರ್ತಾರೆ. ಪ್ರತಿಯೊಂದು ಮ್ಯಾಚು ಕೂಡ ನೋಡ್ತಾ ಇರ್ತಾರೆ. ಅದರಲ್ಲಿ ಹೈಯೆಸ್ಟ್ ಆಗಿರುವಂಥ ಆ ಲೈವಲ್ಲಿ ನೋಡುವಂಥ ಪ್ರೇಕ್ಷಕರು ಯಾವೊಂದು ಮ್ಯಾಚಿಗೆ ಹೈಯೆಸ್ಟಾಗಿ ಲೈವಲ್ಲಿ ನೋಡ್ತಾ ಇದ್ರು ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್. ಫ್ರೆಂಡ್, <clears throat> ಭಾಳ ಜನ ಅನ್ಕೊಂಡಿದ್ದೀರಾ friend, last match <clears throat> K K R Hyderabad match final ಇದೆಯಲ್ಲ, ಕೆ ಕೆ ಆರ್ ಹೈದರಾಬಾದ್ ಈ ಒಂದು ಹೈ ಲಾಸ್ಟ್ ಮ್ಯಾಚ್ ಫೈನಲ್ ಇದೆಯಲ್ಲ, ಈ ಒಂದು ಮ್ಯಾಚಿಗೆ ಹೈಯೆಸ್ಟಾಗಿ ಜನ ನೋಡಿರ್ಬೋದು ಅಂತ ನೀವು ತಿಳ್ಕೊಂಡಿರ್ಬೋದು ಫ್ರೆಂಡ್. ಫ್ರೆಂಡ್, ಈ ಒಂದು ಫೈನಲಲ್ಲಿ ಜಾಸ್ತಿ ಜನ ನೋಡಿಲ್ಲ, ಇದಕ್ಕಿಂತ ಜಾಸ್ತಿ ಇರೋ ಜನ ಲೈವಲ್ಲಿ ನೋಡಿರೋ ಪಂದ್ಯ ಯಾವುದು ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು ಫೈನಲ್ಲಿ ಭಾಳ ಜನ ಅಂದ್ಕೊಂಡಿರ್ತೀರ, ಫೈನಲ್ಲಿ ಭಾಳ ಜನ ನೋಡಿರ್ತಾರೆ. ಲೈವಲ್ಲಿ ಇದ್ದಾಗ ಒಂದು ಭಾಳ ಎಲ್ಲ ಪಂದ್ಯಕ್ಕಿಂತ ಕೂಡ ಲೈವ್ ಲಾಸ್ಟಿಗೆ ಫೈನಲ್ ಪಂದ್ಯನೂ ಕೂಡ ಭಾಳ ಜನ ನೋಡಿರ್ತಾರೆ ಅಂತ ನೀವು ತಿಳ್ಕೊಂಡಿರೋದು. ಆದರೆ ಜಾಸ್ತಿ ನೋಡಿರುವಂಥ ಲೈವ್ ಒಂದೇ ಮ್ಯಾಚಲ್ಲಿ ಹೈಯೆಸ್ಟಾಗಿ ಲೈವಲ್ಲಿ ನೋಡ್ತಾ ಇರುವಂಥ ಮ್ಯಾಚ್ ಯಾವುದಪ್ಪ ಅಂದರೆ C S K R C B Chennai Bengaluru last ಪಂದ್ಯ, ಲೀಗ್ ಪಂದ್ಯ ಅದು <clears throat> league ಪಂದ್ಯ. ಅದರಲ್ಲಿ ಯಾರು ಗೆಲ್ತಾರೋ ಅದರಲ್ಲಿ ಯಾರು ಗೆಲ್ತಾರೋ ಎಲಿಮಿನೇಟರ್ ಆಗ್ತಾರೆ. ಆ ಒಂದು ಪಂದ್ಯ ಕ್ವಾಲಿಫೈ ಆಗ್ತಾರೆ. ಯಾರು ಗೆಲ್ತಾರೆ ಅವರು ಕ್ವಾಲಿಫೈ ಆಗ್ತಾರೆ ಅನ್ನೋ ಪಂದ್ಯದಲ್ಲಿ, ಲೀಗ್ ಪಂದ್ಯದಲ್ಲಿ ಆರ್ ಸಿ ಬಿ ಹದಿನೆಂಟರಿಂದ ಗೆಲ್ಲಬೇಕಿತ್ತು ಅಥವಾ ಹದಿನೆಂಟು ಓವರ್ ಒಂದು ಬಾಲಲ್ಲಿ ಗೆಲ್ಲಬೇಕಿತ್ತು. ಆ ಒಂದು ಪಂದ್ಯ ಇದೆಯಲ್ಲ, ಆ ಒಂದು ಪಂದ್ಯಕ್ಕೆ ಹೈಯೆಸ್ಟಾಗಿ ಜನ ನೋಡಿದ್ದಾರೆ ಫ್ರೆಂಡ್. ನೀವು ಟೋಟಲ್ ನಂಬರ್ ಕೇಳಿದರೆ ಆಶ್ಚರ್ಯ ಆಗ್ತೀರ ಫ್ರೆಂಡ್. ಟೋಟಲ್ ಆಗಿ ನಲವತ್ತು ಏಳು ಕೋಟಿ ಐವತ್ತು ಲಕ್ಷ ಜನ ಲೈವಲ್ಲಿದ್ದರು ಫ್ರೆಂಡ್. ನಲವತ್ತು ಏಳು ಕೋಟಿ ಐವತ್ತು ಲಕ್ಷ ಜನ ಲೈವ್ ನೋಡ್ತಾಯಿದ್ರು ಆ ಒಂದು ಪಂದ್ಯದಲ್ಲಿ. ಫೈನಲ್ಗೂ ಕೂಡ ಅಷ್ಟು ಜನ ನೋಡಿಲ್ಲ ಒಂದೇ ಟೈಮ್, ಅಂದರೆ ನೋಡಿರ್ತಾರೆ, ಆದರೆ ಒಂದೇ ಟೈಮ್ಗೆ ಲೈವ್ಗೆ ಇರುವಂಥ ಟೈಮ್ ನಲವತ್ತೇಳು ಕೋಟಿ ಐವತ್ತು ಲಕ್ಷ ನಾನು ನೋಡಿರುವಂಥ ಲೈವಲ್ಲಿ ಅಷ್ಟು ಜನ ವಾಚ್ ಮಾಡ್ತಾಯಿದ್ರು ಆ ಒಂದು ಪಂದ್ಯ ಫ್ರೆಂಡ್. ಇಂಪಾರ್ಟೆಂಟ್ ಪಂದ್ಯ ಇತ್ತು. ಯಾರು ಸೋಲ್ತಾರೆ ಅವರು ಮನೆಗೆ, ಯಾರು ಗೆಲ್ತಾರೆ ಒಳಗೆ. ಆದರೂ ಕೂಡ ಆರ್ ಸಿ ಬಿ ಗೆದ್ದರು ಕೂಡ, ಕಮ್ಮಿ ರನ್ನಿಂದ ಗೆದ್ದರು ಕೂಡ ಅವರು ಹೊರಗೆ ಹೋಗಿದ್ರು. ಆದರೆ ಕಂಡೀಷನ್ ಹದಿನೆಂಟು ರನ್ನು ಹದಿನೆಂಟು ಪಾಯಿಂಟ್ ಒಂದು ಓವರಲ್ಲಿ ಗೆಲ್ಲಬೇಕಿತ್ತು ಫ್ರೆಂಡ್.
ಈ ಒಂದು ಪಂದ್ಯಕ್ಕೆ ನಲವತ್ತೇಳು ಕೋಟಿ ಐವತ್ತು ಲಕ್ಷ ಜನ ವಾಚ್ ಮಾಡಿದ್ದಾರೆ ಫ್ರೆಂಡ್. ಹೈಯೆಸ್ಟಾಗಿ ನಾನು ನೋಡಿರೋ ಮಟ್ಟಿಗೆ, ಕ್ರಿಕೆಟ್ನಲ್ಲಿ ನಾನು ನೋಡಿರೋ ಮಟ್ಟಿಗೆ ಇದೇ ಹೈಯೆಸ್ಟ್ ನಂಬರ್ ವಿಶ್ವದಲ್ಲೇ, ಇಂಡ್ಯಾದಲ್ಲೇ ಅಷ್ಟೇ ಅಲ್ಲ, ವಿಶ್ವದಲ್ಲೇ ಈ ಒಂದು ಎಲ್ಲ ವಿಶ್ವದಲ್ಲೇ ಎಲ್ಲ ಈ ಒಂದು ಲೈವಲ್ಲಿ ನೋಡ್ತಾ ಇರುವಂಥ ಟೈಮ್ನ ಫ್ರೆಂಡ್. ಇಂಡಿಯಾ ಅಷ್ಟೇ ಅಲ್ಲ, ಬೇರೆ ಕಡೆಯೂ ಕೂಡ ನೋಡ್ತಾ ಇದ್ದರು ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಲೈವಲ್ಲಿ ಎಷ್ಟು ಜನ ಯಾವ ಒಂದು ಮ್ಯಾಚ್ ಹೈಯೆಸ್ಟಾಗಿ ಲೈವ್ ನೋಡ್ತಾ ಇದ್ದು ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನಿಸಿದ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye.